ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಹೊಟ್ಟೆ ನೋವು ಎಲ್ರೂ ಒಂದಲ್ಲ ಒಂದಿನ ಕಾಡಿರುತ್ತೆ ಅಲ್ಲ, ಯಾವ ಕಾರಣಕ್ಕೆ ಹೊಟ್ಟೆ ನೋವು ಬಂದಿದೆ ಅಂತಾನೆ ಗೊತ್ತಾಗಿರೋದಿಲ್ಲ. ಎಷ್ಟೊಂದ್ಸಲ ಮಕ್ಕಳು ಕೂಡ ಹೊಟ್ಟೆ ನೋವು ತುಂಬಾನೇ ಕಾಡ್ತಾ ಇರುತ್ತೆ. ಎಷ್ಟೊಂದ್ಸಲ ಏನಾಗುತ್ತೆ, ಹೊರಗಡೆ ಫುಡ್ ತಿಂದಿರ್ತೀವಿ, ಡೈಜೆಷನ್ ಆಗಿರೋದಿಲ್ಲ, ಫುಡ್ ಪಾಯ್ಸನ್ ಆಗಿರುತ್ತೆ, ಅಥವಾ ಮಹಿಳೆಯರಿಗೆ ಪೀರಿಯಡ್ಸ್ ಟೈಮಲ್ಲಿ ಕೂಡ ಹೊಟ್ಟೆ ನೋವು ಕಾಡ್ತಾ ಇರುತ್ತೆ. ಸೊ ಈ ರೀತಿಯ ಎಲ್ಲಾ ಸಮಸ್ಯೆಗೂ ನಿಮ್ಗೆ ಹೊಟ್ಟೆ ನೋವು ಏನಾದ್ರೂ ಕಾಡ್ತಾ ಇದ್ರೆ, ತಕ್ಷಣಕ್ಕೆ ಪರಿಹಾರ ಬೇಕು ಅಂದ್ರೆ ನಾನ್ ತಿಳಿಸುವಂತ ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಹೊಟ್ಟೆ ನೋವು ನಿವಾರಣೆ ಆಗತ್ತೆ ಸ್ನೇಹಿತರೆ. ಹೇಗೆ ತಿಳಿಸ್ತೀನಿ. ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜ್ ಅನ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಯಾಕೆಂದ್ರೆ ನಾನು ಸಾಕಷ್ಟು ಒಳ್ಳೆ ವಿಡಿಯೋಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಆ ವಿಡಿಯೋಗಳಿಂದ ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಯಾವ ರೀತಿ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಆಕ್ಟಿವೇಟ್ ಮಾಡೋದು ಹೊಟ್ಟೆ ನೋವನ್ನ ನಿವಾರಣೆ ಮಾಡೋದಕ್ಕೆ ಅಂದ್ರೆ, ನೋಡಿ, ನಿಮ್ಮ ಎರಡೂ ಕೈಯಲ್ಲೂ ನಿಮ್ಮ 4 ಬೆರಳುಗಳನ್ನ ಈ ರೀತಿ ಫೋಲ್ಡ್ ಮಾಡಿ. ಈ ಜಾಗ ಏನಿದೆ, ಈ ಪಾಯಿಂಟ್ಸ್ಗಳು, ಇದು ನಿಮ್ಮ ಹೊಟ್ಟೆಯ ಭಾಗವನ್ನ ಸೂಚಿಸುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಪ್ರೆಸ್ ಮಾಡ್ಬೇಕು. ಹೀಗೆ ಹೆಬ್ಬೆರಳನ್ನ ಜಸ್ಟ್ ಹೀಗೆ ಇಟ್ಕೊಳ್ಳಿ. ಈ ರೀತಿ ನೀವು ಇಟ್ಕೊಂಡು 5 ರಿಂದ 10 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಓಡಾಡ್ತಿದ್ರು ಪ್ರಾಕ್ಟೀಸ್ ಮಾಡ್ಬೋದು, ತೊಂದರೆ ಇಲ್ಲ. ತುಂಬಾ ಹೊಟ್ಟೆ ನೋವು ಸಹಿಸೋದಕ್ಕೆ ಆಗೋದಿಲ್ಲ, ಮಲ್ಕೊಂಡಿದ್ದೀನಿ ಅಂದ್ರೆ ಆಗ್ಬೇಕಿದ್ರು ನೀವು ಮಲ್ಕೊಂಡೆ ಹೀಗೆ ಈ ರೀತಿ ಇಟ್ಕೊಂಡ್ರೆ ನಿಮ್ಮ ಹೊಟ್ಟೆ ನೋವು ನಿವಾರಣೆ ಆಗತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ಖಂಡಿತ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. ಎಷ್ಟೊಂದ್ಸಲ ಮಧ್ಯರಾತ್ರಿಲಿ ಹೊಟ್ಟೆ ನೋವು ಬಂದ್ಬಿಟ್ಟಿರುತ್ತೆ, ಯಾಕೆ ಇಷ್ಟು ಹೊಟ್ಟೆ ನೋವ್ತಿದೆ ಅಂತ ಗೊತ್ತಾಗಿರೋದಿಲ್ಲ. ಆ ಕ್ಷಣಕ್ಕೆ ಆ ಹೊಟ್ಟೆ ನೋವು ಮಾಯ ಆದ್ರೆ ಸಾಕು, ನಿವಾರಣೆ ಆಗ್ಬಿಟ್ರೆ ಸಾಕು ಅಂತ ಅಷ್ಟು ನೋವನ್ನ ಕೊಡ್ತಿರುತ್ತೆ. ಒಂದು ಸಣ್ಣ ಸಮಸ್ಯೆ ಎಷ್ಟು ಬೇಗ ಇದು ಹೋಗುತ್ತಪ್ಪ ಅನ್ನುವಷ್ಟು ನೋವನ್ನ ಕೊಡ್ತಾ ಇರುತ್ತೆ. ಅಂತ ಟೈಮಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ಈ ಟ್ರಿಕ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ, ಎಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ರಿಸಲ್ಟ್ ಬಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾಕೆಂದ್ರೆ ನಿಮ್ಮ ಕಮೆಂಟ್ಸ್ ಅನ್ನ ನೋಡಿ ಕೂಡ ಬೇರೆಯವರು ಫಾಲೋ ಮಾಡೋರು ಇರ್ತಾರೆ. ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗುತ್ತೆ. ಮಕ್ಕಳಿರ್ಬೋದು, ದೊಡ್ಡವರು, ವಯಸ್ಸಾದವ್ರು, ಯಾರು ಬೇಕಾದ್ರೂ ಅಷ್ಟೇ, ಹೊಟ್ಟೆ ನೋವು ಬಂದಾಗ ಇದನ್ನ ಪ್ರಾಕ್ಟೀಸ್ ಮಾಡಿ. ಇನ್ನು ಮಹಿಳೆಯರಿಗಂತೂ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಸರ್ವೇ ಸಾಮಾನ್ಯವಾಗಿ ತುಂಬಾ ಜನಕ್ಕೆ ಕಾಡ್ತಾ ಇರುತ್ತೆ. ಅಂತ ಟೈಮಲ್ಲಿ ಕೂಡ ದಿನಕ್ಕೆ ಒಂದು 5 ರಿಂದ 10 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಹೊಟ್ಟೆ ನೋವು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.